ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು Sumangala Bhat. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಪ್ಯಾಕೆಟ್ ಹಾಲಿನಿಂದ ಬೆಣ್ಣೆ ಹೇಗೆ ತೆಗೆಯುವುದು, ತುಪ್ಪವನ್ನು ಹೇಗೆ ಮಾಡುವುದು ಎನ್ನುವುದನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲಿಗೆ ನಿಮ್ಮಲ್ಲೊಂದು ರಿಕ್ವೆಸ್ಟ್, ಪ್ಲೀಸ್ ಯಾರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ಲೈಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬರುತ್ತೆ. ನಿಮಗೆ ಇಷ್ಟ ಆದರೆ ಅದನ್ನು ಕಲಿಬಹುದು. ಹೊಸ ವಿಡಿಯೋ ಯಾವುದು ಹಾಕಿದ್ದೀನಿ ಅಂತ ತಕ್ಷಣ ತಿಳಿಯುತ್ತೆ, ಅದು ಮಿಸ್ ಆಗೋದಿಲ್ಲ. ಪ್ಯಾಕೆಟ್ ಹಾಲಿನಿಂದ ಬೆಣ್ಣೆ ಹೇಗೆ ತೆಗೆಯೋದು ಅಂತ ನೋಡೋಣ. ಮನೆ ಬಳಕೆಗೆ ಶುಭಂ ಹಾಲನ್ನು 2.5 ಲೀಟರ್ ತಗೊಳ್ತೀವಿ. ಇದು ಕೆನೆ ಭರಿತವಾಗಿರುತ್ತೆ. ಇದರಿಂದ ಒಂದು ತಿಂಗಳಿಗೆ ನಾನು 1.5 kg ತುಪ್ಪ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಡೀಪ್ ಫ್ರೀಜರ್ನಲ್ಲಿ ನಾನು ಈ ರೀತಿ ಉದ್ದ ಪಾತ್ರೆಯಲ್ಲಿ ಒಂದು ತಿಂಗಳ ಮೊಸರಿನಲ್ಲಿರುವ ಕೆನೆಯನ್ನು ತೆಗೆದು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸ್ವಲ್ಪ ಕೆನೆಯನ್ನು ಕಲೆಕ್ಟ್ ಮಾಡಿದ್ರೂ ಸಹ ಡೀಪ್ ಫ್ರೀಜರ್ನಲ್ಲೇ ಇಟ್ಕೊಳ್ಬೇಕು. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅದು ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ ತುಪ್ಪ ಕಾಯಿಸಿದಾಗ. 1ನೇ ತಾರೀಕು ಬಂದ ಕೂಡಲೇ ನಾನು ಎಲ್ಲ ಕೆನೆಯನ್ನು ಕಡಿದು ಬೆಣ್ಣೆ ಮಾಡ್ಕೊಳ್ತೀನಿ. ಫ್ರೀಜರ್ನಿಂದ ಒಂದು ತಿಂಗಳಿಂದ ಕಲೆಕ್ಟ್ ಆದ ಎಲ್ಲ ಕೆನೆಯನ್ನು ತೆಗೆದು ಕೆಳಗಿಟ್ಕೊಂಡಿದ್ದೀನಿ. ಈಗ ಮಧ್ಯಾಹ್ನ 1 ಗಂಟೆ. ಇವತ್ತಿನ ಮೊಸರಿನಲ್ಲಿರುವ ಕೆನೆಯನ್ನು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕೆನೆನೆಲ್ಲ ಫ್ರೀಜರ್ನಲ್ಲಿ ಇಟ್ಟಿದ್ರಿಂದ ಇದನ್ನು ಇವತ್ತು ಕಡಿಲಿಕ್ಕೆ ಬರೋದಿಲ್ಲ. ಇದನ್ನು ಮುಚ್ಚಿ ಒಂದು ಸೈಡಿಗೆ ಇಟ್ಕೊಳ್ಳೋಣ. ನಾಳೆ ಬೆಳಗ್ಗೆ ಇದು ಕಡಿಲಿಕ್ಕೆ ಬರುತ್ತೆ. ಇದರಲ್ಲಿರೋ ಕೋಲ್ಡೆಲ್ಲ ಹೋಗಿ ಅದು ನಾರ್ಮಲ್ ಹೀಟಿಗೆ ಬಂದಿರುತ್ತೆ. ಆಗ ನಾವು ಕಡಿದ್ರೆ ಬೇಗ ಬೆಣ್ಣೆ ಬಂದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಮರುದಿನ ಬೆಳಗ್ಗೆ 8 ಗಂಟೆ, ಕೆನೆಯಲ್ಲಿರೋ ಕೋಲ್ಡೆಲ್ಲ ಹೋಗಿದೆ. ಆದ್ರೂ ನಾವು ಒಂದು ಅರ್ಧ ಲೀಟ್ರ್ ಫ್ರಿಜ್ ವಾಟ್ರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಬೆಣ್ಣೆ ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ನಾನು ಮಜ್ಜಿಗೆ ಕಡಿಯೋ ಮಿಷನಲ್ಲಿ ಮೊಸರಿನ ಕೆನೆಯನ್ನು ಕಡಿತಾ ಇದ್ದೀನಿ. ನೀವು ಮಿಕ್ಸರಲ್ಲಿ ಸಹ ಕಡ್ಕೊಳ್ಬೋದು. ಈಗ ನೋಡಿ, 5 ನಿಮಿಷದಲ್ಲಿ ಬೆಣ್ಣೆ ಬಂದ್ಬಿಡುತ್ತೆ. 2 ನಿಮಿಷ ಆಗಲಿಲ್ಲ, ಬೆಣ್ಣೆ ಬರಲಿಕ್ಕೆ ಶುರುವಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಗಟ್ಟಿಯಾದ ಹರಳು ಹರಳಾದ ಬೆಣ್ಣೆ ಬರ್ತಾ ಇದೆ. ಇನ್ನೊಂದು 2 ನಿಮಿಷದಲ್ಲಿ ಎಲ್ಲ ಮೇಲೆ ಬಂದ್ಬಿಡುತ್ತೆ ಬೆಣ್ಣೆ. ನೋಡಿ, ಬೆಣ್ಣೆ ಮೇಲೆ ಬಂತು. ಈಗ ನಾನು ಇದನ್ನು ಆಫ್ ಮಾಡ್ತೀನಿ. ನೋಡಿ, ಒಂದು ತಿಂಗಳಿಗೆ 2.5 ಲೀಟರ್ ಹಾಲಿಂದ ಇಷ್ಟು ಬೆಣ್ಣೆ ಬಂದಿದೆ. ಕೆಲವರು ಮೊಸರು ಮಾಡೋದಿಲ್ಲ, ಅಂಥವರು ಹಾಲಿನ ಕೆನೆ ತೆಗೆದು ಅದಕ್ಕೆ ಸ್ವಲ್ಪ ಸ್ವಲ್ಪವೇ ಹಾಲು ಹಾಕಿ ಅದಕ್ಕೆ ನೀರು ಹಾಕಿ ಉಗುರು ಬೆಚ್ಚಗೆ ಮಾಡಿ ಅದಕ್ಕೆ ಹೆಪ್ಪಾಕಿಟ್ರೆ ಮರುದಿವಸ ಅದು ಹೆಪ್ಪಾಗಿರುತ್ತೆ. ಆ ಕೆನೆನ ನೀವು ಡೀಪ್ ಫ್ರಿಜ್ನಲ್ಲಿ ಇಟ್ಕೊಳ್ರಿ. ನೋಡಿ, ಗಟ್ಟಿ ಬೆಣ್ಣೆ ಬಂದಿದೆ. ಇದನ್ನೆಲ್ಲ ತೆಗೆದು ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಲೀಟ್ರ್ ಮಜ್ಜಿಗೆ ಬಂದಿದೆ. ಇದನ್ನು ಉಪಯೋಗಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಬೆಣ್ಣೆ ಕಲೆಕ್ಟ್ ಆಗಿದೆ. ಇದರಲ್ಲಿ ನಾನು ಸ್ವಲ್ಪ ಮನೆ ಬಳಕೆಗೆ ತೆಗೆದಿಟ್ಕೊಳ್ತೀನಿ. ಇಲ್ಲಿ ಒಂದು ಟಿಪ್ ಹೇಳ್ತೀನಿ ನೋಡಿ. ಬೆಣ್ಣೆಗೆ ಇಷ್ಟು ನಾನು ಉಪ್ಪು ಹಾಕಿ ಕ್ಲೀನಾಗಿ ತೊಳಿತಾ ಇದ್ದೀನಿ. ಅದರಲ್ಲಿರುವ ಮಜ್ಜಿಗೆ ಎಲ್ಲ ಹೋಗಬೇಕು, ಆ ರೀತಿ ಕ್ಲೀನಾಗಿ ತೊಳಿಬೇಕು ಇದನ್ನು. ಈಗ ಈ ರೀತಿ ತುಂಬ ನೀರು ಹಾಕಿ ಬೆಣ್ಣೆಯಲ್ಲಿರುವ ಮಜ್ಜಿಗೆಯನ್ನೆಲ್ಲ ಕ್ಲೀನಾಗಿ ತೆಗಿಬೇಕು. ಮಜ್ಜಿಗೆ ನೀರನ್ನೆಲ್ಲ ಒಂದು ಪಾತ್ರೆಗೆ ಹಾಕಿಟ್ಕೊಳ್ರಿ, ಅದನ್ನು ಗಿಡಕ್ಕೆ ಹಾಕಲಿಕ್ಕೆ ಬರುತ್ತೆ. ಮತ್ತೆ ಎರಡನೇ ಸಾರಿ ಉಪ್ಪು ಮತ್ತು ನೀರು ಹಾಕಿ ತೊಳಿತಾ ಇದ್ದೀನಿ. 2 ಸಾರಿ ತೊಳೆದ್ರೆ ಸಾಕು. ನೋಡಿ, ಬೆಣ್ಣೆ ಹಾಕಿದ ಪಾತ್ರೆ ದೊಡ್ಡದಾಗಿದೆ. ಈ ರೀತಿ ದೊಡ್ಡ ಪಾತ್ರೆಯಲ್ಲೇ ಬೆಣ್ಣೆ ಹಾಕ್ಕೊಳ್ಬೇಕು. ಈಗ ಇದನ್ನು ಒಲೆ ಮೇಲಿಟ್ಟು ಕಾಯಿಸ್ಲಿಕ್ಕೆ ಶುರು ಮಾಡೋಣ. ಫ್ರೆಂಡ್ಸ್, ಕಡೆ ತನಕ ಲೋ ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಕಾಯಿಸಬೇಕು. ಈಗ ಇದನ್ನು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಕಾಯಿಸ್ಕೊಂಡ್ರೆ ಉಕ್ಕಿ ಬೀಳೋದಿಲ್ಲ. ಸ್ವಲ್ಪನೇ ಜಾಸ್ತಿ ಮಾಡಿದ್ರೂ ಸಹ ಬೆಣ್ಣೆ ಎಲ್ಲ ಮೇಲೆ ಬಂದು ಉಕ್ಕಿ ಚೆಲ್ಲಿ ಹೋಗುತ್ತೆ. ಇಲ್ಲಿ ನಾನು 1 ಟೀ ಸ್ಪೂನ್ ಮೆಂತೆಕಾಳನ್ನು ಬೆಣ್ಣೆಗೆ ಸೇರಿಸ್ತಾ ಇದ್ದೀನಿ. ಈ ರೀತಿ ಮೆಂತೆಕಾಳನ್ನು ಹಾಕಿ ಕಾಯಿಸಿದ್ರೆ ತುಪ್ಪ 3 ತಿಂಗಳಾದ್ರೂ ಘಮಭರಿತವಾಗಿರುತ್ತೆ. ಮೆಂತೆಕಾಳು ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಬೆಣ್ಣೆ ಎಲ್ಲ ಕರಗಿದೆ, ಕುದೀತಾ ಇದೆ. ಇದು ಇನ್ನೂ ಆಗಲಿಕ್ಕೆ 15-20 ನಿಮಿಷ ಬೇಕು. ಫ್ರೆಂಡ್ಸ್, ಇಲ್ಲೊಂದು ಟಿಪ್ ಹೇಳ್ತೀನಿ. ನೀವು ಲಾಸ್ಟ್ ತನಕ ಲೋ ಮೀಡಿಯಂ ಫ್ಲೇಮ್ನಲ್ಲಿ ತುಪ್ಪ ಕಾಯಿಸಿದ್ರೆ ತುಪ್ಪ ಮರಳು ಮರಳಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ತುಪ್ಪ ಬ್ರೌನ್ ಕಲರ್ಗೆ ತಿರುಗ್ತಾ ಇದೆ, ಮೇಲೆ ಚೆರಟ ತೇಲ್ತಾ ಇದೆ. ತೇಲ್ತಾ ಇರೋದಕ್ಕೆ ನಾವು ಚೆರಟ ಹೇಳ್ತೇವೆ. ಈ ಚೆರಟ ಬ್ರೌನ್ ಕಲರ್ಗೆ ತಿರುಗಬೇಕು, ಅಲ್ಲಿ ತನಕ ಕಾಯಿಸಬೇಕು. ಈ ಹಂತಕ್ಕೆ ಬಂದಾಗ ತುಪ್ಪದ ಕಡೆಗೆ ಗಮನ ಹರಿಸ್ತಾ ಇರಬೇಕು. ಸ್ವಲ್ಪ ಹೆಚ್ಚು ಕಾದ್ರೂ ತುಪ್ಪ ಕರಟಿ ಹೋಗುತ್ತೆ. ಸೊ ಹತ್ತಿರನೇ ನಿಂತು ಗಮನಿಸುತ್ತಾ ಇರಬೇಕು. ಈ ರೀತಿ ಕುದೀತಾ ಇರುವಾಗ ತುಪ್ಪದಲ್ಲಿರುವ ನೊರೆ ಎಲ್ಲ ಕಡಿಮೆ ಆಗ್ತಾ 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 ಬರುತ್ತೆ. ಮೇಲೆ ತೇಲ್ತಾ ಇರೋ ಚೆರಟ ಎಲ್ಲ ಬ್ರೌನ್ ಕಲರ್ಗೆ ತಿರುಗ್ತಾ ಇದೆ ನೋಡಿ. ಈ ರೀತಿ ಸ್ವಲ್ಪ ಕೆಲವೊಂದು ಬ್ರೌನ್ ಕಲರಿಗೆ ತಿರುಗಲಿಲ್ಲ, ಕೆಲವೊಂದು ತಿರುಗಿದೆ. ಇಷ್ಟ ಆದರೆ ಸಾಕು. ಕೆಲವೊಂದು ಬ್ರೌನ್ ಕಲರಿಗೆ ತಿರುಗೋ ತನಕ ನಾವು ಇದನ್ನು ಕಾಯಿಸಬೇಕು. ಈ ರೀತಿ ಶೇಂಗಾ ಎಣ್ಣೆ ಕಲರಿಗೆ ಬರಬೇಕು. ಇಷ್ಟು ಬಂದರೆ ಸಾಕು. ಈಗ ಇದನ್ನು ನಾನು ಸ್ಟೋವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಜೂಮ್ ಮಾಡಿ ತೋರಿಸ್ತೀನಿ ಈಗ. ನೋಡಿ ಯಾವ ಥರ ಜೇನುತುಪ್ಪದ ಕಲರಿಗೆ ಬಂದಿದೆ. ಸ್ವಲ್ಪ ಮೇಲಿನ ತೆರಟ ಎಲ್ಲ ಬ್ರೌನ್ ಕಲರಿಗೆ ತಿರುಗಿದೆ. ಇಷ್ಟ ಆದರೆ ಸಾಕು, ಇನ್ನು ಜಾಸ್ತಿ ಮಾಡಿದರೆ ಕರಟೋಗುತ್ತೆ. ಮೆಂತೆಕಾಳು ಸಹ ಬ್ರೌನ್ ಕಲರಿಗೆ ತಿರುಗಿದೆ. ತುಪ್ಪ ಆಫ್ ಮಾಡಿದ ಕೂಡಲೇ ನಾವು ಇದನ್ನು ಸೋಸ್ಕೊಳ್ಬೇಕು, ಇಲ್ಲಾಂದರೆ ಪಾತ್ರೆಗೆಲ್ಲ ತುಪ್ಪ ಹಿಡಿದು ಬಿಡುತ್ತೆ. ಇಷ್ಟು ಬ್ರೌನ್ ಕಲರ್ಗೆ ಕಾಸ್ಕೊಳ್ಬೇಕು. ಇದಕ್ಕಿಂತ ಕಡಿಮೆ ಕಾಸಿದ್ರೆ ತುಪ್ಪ ಬೇಗ ಹಾಳಾಗುತ್ತೆ. ಸಾಧಾರಣ 1 kgಗಿಂತ ಸ್ವಲ್ಪ ಜಾಸ್ತಿನೇ ತುಪ್ಪ ಆಗಿದೆ. ನಾನು ಸ್ವಲ್ಪ ಮನೆ ಬಳಕೆಗೆ ಬೆಣ್ಣೆ ತೆಗೆದಿಟ್ಕೊಂಡಿದ್ದೆ, ಇಲ್ಲಾಂದರೆ 1.5 kg ತುಪ್ಪ ಆಗುತ್ತೆ. ನೋಡಿ, ಘಮಭರಿತ ಮರಳು ಮರಳಾದ ತುಪ್ಪ ತಯಾರಾಗಿದೆ. ಫ್ರೆಂಡ್ಸ್, ನಿಮಗೆ ಈ ತುಪ್ಪ ಮಾಡುವ ವಿಧಾನ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ನಲ್ಲಿ ಬರೀರಿ. ಹಾಗೆಯೇ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Take care. Bye bye.